ದೇವರು, ಗುರು ಮತ್ತು ದೇವರು.
ದೇವರ, ದೇವರ ಏನು ದೇವರ ಶ್ರೇಷ್ಠ,
ಹೌದು. ಏನು ಗುರು ಶ್ರೇಷ್ಠ?
ಗುರು ಶ್ರೇಷ್ಠ?
ಹೌದು.
ದೇವರು ಮಾಡುವ ಕಾರ್ಯಗಳು ಯಾವುವು,
ಇನ್ನ ಗುರು ಮಾಡಿದ್ರು.
ಗುರು ಮಾಡುವ ಕಾರ್ಯಗಳು ಯಾವುವು?
ಹೌದು ಹೌದು.
ಇದರಲ್ಲಿ ವಿಷಯಗಳದಾವ.
ಹೌದು
ಪಾಲ ಮಾಡಿ ಒಳ್ಳೆ ಕಲಾವಿದರು ಇಟ್ಟಿದ್ರು.
ಹೌದು ಹೌದು.
ನಾವೊಂದು ಹಿಡ್ಕೊಂಡೇವು, ಅದಕ್ಕೆ
ಅವು ಒಂದು ಪಾಲು ಹಿಡಿದಿದ್ದೆವು ನಾವು.
ಹಿಡಿದಿದ್ದೆವು.
ಹೌದು.
ಹಿಡಿದ ಬಳಿಕ ಅವ್ರು ಏನತ್ತಾರ, ಒಳ್ಳೇದೇ ಹಿಡ್ಕೊಂಡು
ನಮಗೆ ಕೆಟ್ಟದ್ದು ಬಿಟ್ಟಾರ ಅಂತ ಹಿಂಗತ್ತಾರ ಅವು.
ಆತಾರ.
ಹೌದು.
ಇಬ್ರು ಅಣ್ತಮ್ರ ಅದಾರ.
ಅದಾರಲ್ರಿಪ್ಪ.
ಅಣ್ತಮ್ರು ಬ್ಯಾರೆಗವ್ರ ಅದಾರ.
ಬ್ಯಾರೆ ಅದಾರ.
ಬ್ಯಾರೆಗವ್ರ ಅದಾರಪ್ಪ ಅಂತಂದ್ರ
ಹೆಂಗ್ರಿಯಪ್ಪ?
ಪಾಲ ಸರಿಯಾಗಿ ಮಾಡ್ತಾರತ್ತಿರೋ?
ಇಲ್ಲ, ಪಾಲು ಸರಿಯಾಗಿನೇ ಇರ್ತದ.
ನಮ್ಮ ಅಭಿಪ್ರಾಯ ಹಿಂಗದ.
ಇಲ್ಲ, ಪಾಲು ಪಾಲು ಸರಿನೇ ತಿಳ್ಕೊಳ್ಳೋದು ಹಂಗಾಗ್ಯದ. ಹಾ,
ಯಾಕಂತ ಕೇಳಿದ್ರಿ ಇದು ಮಾತ?
ಯಾಕ್ರಿಯಪ್ಪ?
ನಾಲ್ಕು ಮಂದಿ ಹಂಚಾಕ ಬಂದ್ರೂ ಒಳ್ಳೇದನ್ನೇ ಹೇಳಿ ಹೋಗ್ತಾರ.
ಹೌದು.
ಈಗ ಇಬ್ರು ಅಣ್ಣ ತಮ್ಮ, ತಮ್ಮಂದು ಬರಂಗಿಲ್ಲ, ಅಣ್ಣಂದು ಬರಂಗಿಲ್ಲ.
ಅದಕ್ಕೆ ಹೇಳ್ತಾರ ದೈವ.
ಯಾನು
ಹೇಳಿ ನೀವು.
ದೈವ ಹೆಂಗ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ದೈವ ಇದ್ದಲ್ಲಿ ಗುರುನಾಥನು ಇರ್ತಾನ, ದೇವರು ಇರ್ತಾನ.
ಹೆಂಗ ಹೇಳ್ತಾರಪ್ಪ? ದೇವ್ರು ಇರ್ತಾರೆ. ಹೌದು ಹೌದು ಹೌದು
ಹೌದಲ್ಲ? ಗುರು ಇಲ್ಲದೆ ದೇವ್ರು ಇರ್ಲಕ್ ಬರಂಗಿಲ್ಲ, ದೇವ್ರು ಇರ್ಲಾರ್ದೆ ಗುರು ಇರ್ಲಕ್ ಬರಂಗಿಲ್ಲ.
ಹೌದು ಹೌದು.
ಅದಕ್ಕೆ ನೋಡ್ರಿ, ಈ ಕತ್ತಲದಪ್ಪ ಅಂದ್ರೆ ಬೆಳಕದ,
ಹಿಂದೆ ಬೆಳಕಾದ ತಿಳ್ಕೋಬೇಕು.
ಅದಕ್ಕೆ ಹಿಂದೆ ಬೆಳಕದ.
ಅದ.
ಬೆಳಕಾದಂದ್ರೆ ಇದ್ರ ಹಿಂದೆ ಕತ್ತಲೆ ಅಂತ ಹೇಳಿ ನಾವು ತಿಳ್ಕೊಬೇಕಯ್ಯ.
ಹೌದು ಹೌದು.
ಹೌದಲ್ಲ? ಎರಡೂ ಸರಿ ಸಮಾನನೇ ಅದಾವ. ಕತ್ತಲೆ ಅಂತೇಳಿ ಬೆಳಕಿಗೆ ಕಿಮ್ಮತ್ತದ,
ಕತ್ತಲೆದ ಹೇಳಿನೇ ಬೆಳಕದ ಹೇಳಿನೇ ಕತ್ತಲಿಕ್ಕೆ.
ಬೆಳಕಿಗೆ ಕಿಮ್ಮತ್ತದ, ಕತ್ತಲಿಗೆ ಅಷ್ಟು ಇದು ಅದ.
ಹೌದು.
ಇದ್ರೊಳಗೆ ಕೆಟ್ಟ ಯಾವುದು, ಒಳ್ಳೇದು ಯಾವುದು? ಅದಕ್ಕೊಂದು ಮಾತ ಹಿಂಗ ಹೇಳ್ತಾರಲ್ಲ, ಗುರುರು ಬ್ರಹ್ಮ,
ಹೆಂಗ್ ಹೇಳ್ತಾರಪ್ಪ? ಗುರುರ್ ವಿಷ್ಣು ದೇಹು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಮೈ ದೇವ ಮಹೇಶ್ವರ, ಗುರುವೇ ನಮಃ.
ಹೌದು.
ಇದು ಮೂಲ ಪ್ರಯಾಗ.
ಅದ.
ಒಳ್ಳೆ ಕಲಾವಿದರು ಏನ್ ಹೇಳಿದ್ರು, ಗಾಳಿ ನಮ್ಮಿಂದ ದೇವರು ಮಾಡ್ಯಾನ,
ಹೌದು. ಗಾಳಿ ನಾವು ಮಾಡಿದೆವು,
ನೀರು ನಾವು ಮಾಡಿದೇವಿ, ಬೆಂಕಿ ನಾವು ಮಾಡಿದೀವಿ, ದೇವರಿಂದ ಆಗ್ಯದ.
ಬೆಂಕಿ ನಾವು ಮಾಡಿದೆವು, ಹೌದು ಹೌದು. ಈ ಸೃಷ್ಟಿ ನಿರ್ಮಾಣ ಆಗ್ಬೇಕಾದ್ರೂ ದೇವರದಿಂದ ಆಗ್ಯದ.
ಈ ಭೂಮಿ ನಮ್ಮಿಂದ ಆಗ್ಯದ, ದೇವರದಿಂದ ಆಗ್ಯದ.
ಹೌದು ಹೌದು.
ಅದಕ್ಕತ್ತಾರವರು ಮೂವತ್ತ ಮೂರು ಕೋಟಿ ದೇವತ್ರ ಗುರು ಬೃಹಸ್ಪತಿ,
ಏನ್ ಹೇಳ್ತಾರಪ್ಪ? ಹೌದು. ಅರವತ್ತಾರು.
ಆರು ಕೋಟಿ ದೈತ್ಯ ಗುರು ಶುಕ್ರಾಚಾರ್ಯ, ನಾಥ ಪಂತರ ಗುರು ದತ್ತಾತ್ರಿ.
ಹೌದು ಹೌದು ಹೌದು.
ಹೌದಲ್ಲ? ನಮ್ಮ ಅಮೋಘ ಸಿದ್ಧನ ಸಂತತಕ
ಗುರು ಸೋಮಲಿಂಗ.
ಸೋಮಲಿಂಗ.
ಹೌದು.
ಆ ಮಾಳಿಂಗರಾಯನ ಸಣ್ಣ ಸಂತತಕ ಗುರು ರೇವಣ ಸಿದ್ಧ.
ಗುರು ರೇವಣ ಸಿದ್ಧ. ಹೌದು.
ಹಿಂಗ ಪರಂಪರೆ ಬಂದದ ಅದು.
ಹೌದು.
ಗುರುವಿಲ್ಲ ಯಾರಿಗೆ ಸದ್ಗತಿ ಇಲ್ಲ. ಈಗ ನೀರ ಒಂದು ಉದಾಹರಣೆ ಹೇಳೋಣ ಅವ್ರಿಗೆ.
ಹೆಂಗ್ರಿಯಪ್ಪ?
ಈಗ ಬಾಯಿಗೆ ಹೆಣ್ಮಕ್ಳು ಕೊಡ ತಗೊಂಡು ನೀರಿಗೆ ಹೋಗ್ಯಾರ ಹೋಗ್ಯಾರ ಹೋದ್ರ ಪಲ್ಲೆನೆ ತಪ್ಪನೆ ನೀರು ತುಂಬಂಗಿಲ್ಲ ಅವರು.
ಹೋಗ್ಯಾರ ತುಂಬಂಗಿಲ್ಲ.
ಯಾಕ?
ಯಾಕೆ ತುಂಬಲ್ರಿಪ್ಪ?
ಮ್ಯಾಗ ನೀರಿನ ಮ್ಯಾಗ ಪರಿ ಬಂದಿರ್ತದ,
ಹೌದು, ತೆಪ್ಪ ಇರ್ತದ,
ತೆಪ್ಪಿರ್ತದ.
ಹೌದು.
ಅದು ಯಾವಾಗ ತೆರಿ ಹೊಡಿತಾರೋ
ಅವಾಗ ನೀರು ಸ್ವಚ್ಛ ಆಗ್ತದ.
ನೀರು ಸ್ವಚ್ಛ ಆಗ್ತದ, ನೀರು ತುಂಬಬೇಕಾಗ್ತದ.
ಹೌದು, ಸರಿ ಹೊಡಿಲಾರ್ದ ನೀರು ತುಂಬ.
ಅಲ್ಲಿ ತೆರಿ ಹೊಡಿಲಿಲ್ಲ ಅಂದ್ರೆ ಆಗಂಗಿಲ್ಲ.
ಹೌದು
ಆ ತೆರಿ ಹೊಡಿಯಂತ ತಾಕತ್ತು ಯಾರು ಕೊಟ್ಟದಪ್ಪ ಅಂತ ಕೇಳಿದ್ರೆ ಗುರುನಾಥ.
ಹೌದು ಹೌದು
ಈ ದೇವರುಗಳಿಗೆ ಕಲಿಸಿದವನೇ ಗುರುನಾಥ.
ಹೌದು
ಗುರುವಿಲ್ಲದೆ ಸದ್ಗತಿ ಇಲ್ಲ, ಗುರುವಿಲ್ಲದೆ ಗತಿ ಇಲ್ಲ. ಗಂಡ ಮಕ್ಕಳಿಗೆ ಗಂಡನೇ ಗುರುನೇ ಒಬ್ಬ ದೇವರ
ಹೌದು ಹೌದು. ಹೆಣ್ಣು ಮಕ್ಕಳಿಗೆ ಗಂಡನೇ ಒಂದು ದೇವರ ಗುರುವ.
ಗುರು.
ಹೌದು
ಹೆಣ್ಣು ಮಕ್ಕಳಿಗೆ ಗಂಡನೇ ಗುರು, ಹೆಣ್ಣು ಮಕ್ಕಳಿಗೆ ಗಂಡ ಮಕ್ಕಳಿಗೆ ಗುರುನೇ ಒಬ್ಬ ಗುರು.
ಹೌದು, ಗಂಡನೇ ಗುರು. ಹೌದು ಹೌದು ಹೌದು.
ಹಿಂಗ ಶ್ರುತಿ ಅಲ್ಲ.
ಸೃಷ್ಟಿ ನೇಮ್ ಹೆಂಗದ
ಗುರುವಿನ ಬಿಟ್ಟು ಸದ್ಗತಿ ಇಲ್ಲ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಸದ್ಗತಿ ಅಂತ ಹೇಳ್ತಾರೆ.
ಯಾನು ಮತ್ತ ಹಿಂಗ ಶ್ರುತಿ ಅದ.
ಹೌದು ಹೌದು ಹೌದು.
ಹೌದಿಲ್ಲ? ಈಗ ನಿಮ್ಮದಿಂದನೇ ಆಗ್ಯದ ಅಂದ್ರಪ್ಪ ಅಂದ್ರ ಅವ್ರಂದ್ರು ಒಂದೊಂದು ಮಾತುಗಳು ಕೇಳ್ಯಾರ ನಮಗ.
ಏನ್ರಿಪ್ಪ?
ಹೆಂಗಂತ ಕೇಳಿದ್ರ,
ಹೆಂಗ್ರಿ?
ರಾಮ ವನವಾಸಕ್ಕೆ ಹೊಂಟ,
ಹೌದ್, ರಾಮ ವನವಾಸಕ್ಕೆ ಹೊಂಟ, ಆದ್ರೆ ಯಾಕೆ ತಪ್ಪಿಸ್ಲಿಲ್ಲ?
ಗುರು ಮುಂದಿದ್ದ. ಯಾಕ ತಪ್ಪಿಸಲಿಲ್ಲ? ಯಾಕೆ ತಪ್ಪಿಸಲಿಲ್ಲ?
ಯಾಕ್ರಿಯಪ್ಪ?
ಯಾಕೆ ತಪ್ಪಿಸಲಿಲ್ಲ ಅಂತ ಕೇಳಿದ್ರ ಅವನ ಭೋಗದೊಳಗ ಹಂಗಿತ್ತು.
ಹೌದ್,
ಭೋಗದ ಬ್ರಹ್ಮಿ ಯೋಗಿಗೆ ಬಿಟ್ಟಿಲ್ಲ,
ಬಿಟ್ಟಿಲ್ಲಲ್ರಿಪ್ಪ,
ನಾನ ಅಂದವ್ರಿಗೆ ಬಿಟ್ಟಿಲ್ಲ, ಹುಟ್ಟು ಸಾವು ಯೋಗಿಗೆ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ ಬಿಟ್ಟಿಲ್ರಿಪ್ಪ.
ಹೌದಿಲ್ಲ ಅನ್ನೋ ಮಾತ ನಿಮ್ಮ ಮುಂದೆ ಹೇಳುದದ. ಯಾಕಿದು ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ.
ಮುಕುತಿ. ಹೌದು
ಗುರುವಿನ ಗುಲಾಮನಿ ಯಾವಾಗ ಆಗ್ತೀಯೋ ಅವಾಗ ನಿನಗೆ ಮುಕ್ತಿ ಅದ ಹೇಳ್ತಾರೆ ಜ್ಞಾನಿಗಳ.
ಹೌದು ಹೌದು.
ಅಲ್ಲಿ ತನಕ ಇಲ್ಲ.
ನಾವು ಏಸು ದಿನ ಏನು ಮಾಡಿದ್ರು ಖುಲ್ಲ ಅದು.
ಹುಲ್ಲಾದ ಅನ್ನೋ ಮಾತ ನಿಮ್ಮ ಮುಂದೆ ಹೇಳ್ಯಾರ.
ಹೌದ.
ಅದಕ್ಕೆ ಮಹಾತ್ಮರು ಹೆಂಗಪ್ಪ ಅಂತ ಕೇಳಿದ್ರೆ ಇನ್ನೊಂದು ವಾಕ್ಯದೊಳಗೆ ಹೇಳ್ತಾರೆ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಹಳ ಬಲ್ಲವರೆದ್ದು ಬಲವಿಲ್ಲ, ಎಲ್ಲರಲ್ಲಿ ಸಾಹಿತ್ಯ ಇಲ್ಲ ಸರ್ವಜ್ಞ ಅಂದವ.
ಹೆಂಗ್ರಿಪ್ಪ? ಏನ್ ಹೇಳ್ತಾರೆ? ಎಲ್ಲದಕ್ಕೆ. ಹೌದು ಹೌದು
ನಾ ಶ್ರೇಷ್ಠಿದ್ದ, ನಾ ಪಂಡಿತಿದ್ದ, ನಾ ಬುದ್ಧಿವಂತಿದ್ದ, ನನ್ನದಿಂದ ಜಗತ್ತು ನಡೆದ ಯಾವತಾನೋ ಅವನಂತ ಮೂರ್ಖ ಯಾವಿಲ್ಲ ಅಂತ ಹೇಳ್ತಾನ ಸರ್ವಜ್ಞ ಕವಿ.
ಹೌದು, ಖರೆ ಅಂದ್ರಿ ಮಾತು.
ಹೌದಿಲ್ಲ?
ಹೌದು ಹೌದು.
ನನ್ನಂತ ಶ್ರೇಷ್ಠನೇ ಯಾರಿಲ್ಲ ಅಂತ ಹೇಳಿ ಅವ ಸರ್ವಜ್ಞ ಹಿಂಗ್ ಹೇಳ್ತಾನ. ಇರ್ಲಿ ಅದಕ್ಕ ಗುರುವಿನ ಬಿಟ್ರೆ ಸದ್ಗತಿ ಇಲ್ಲ.
ಇರ್ಲಿ.
ಈಗ ಬಲ್ಪ್ ಅದಪ್ಪ ಅಂತಂದ್ರೆ ಹಿಂದೆ ಬಟಾಣಿ ಬೇಕೇ ಅದಕ್ಕೆ,
ಬೇಕೇ ಬೇಕು, ಬೇಕು
ಹೌದಿಲ್ಲ? ಈ ಬಟಾಣಿ ಹಿಂದದಪ್ಪ ಅಂದ್ರೆ ಅದ್ರ ಹಿಂದೆ ಟಿ ಸಿ ಬೇಕೇ.
ಬೇಕಲ್ಲಿ. ಅದ್ರ ಹಿಂದೆ ಮತ್ತೆ ಇನ್ನ ದೂರ ಹೋಗ್ಬೇಕಾಗ್ತದ ಹಂಗೆ ಹಿಂದೆ.
ಯಾಕಂತ ಕೇಳಿದ್ರೆ ಗುರುವಿನ ತಾಕತ್ತೇ ಹಂತದದ,
ಅಂತ ಶಕ್ತಿ ಗುರುವಿನ ಬಲ್ಲಿ ಅದ.
ಶಕ್ತಿ ಅದ. ಈ ಬಟಾಣಿ ಹುಡಿಯ ನಾವು ಕೂಡ ಗುರುನಾಥನೇ ಅಂತ ಹೇಳಿ ನಮ್ಮದು ಹಿಂಗ ವಾದದ. ಗುರುವಿನ ಬಿಟ್ಟು ಸದ್ಗತಿ ಇಲ್ಲ. ಈಗ ಹೇಳಿದ್ರು ಕತಿ ಉದಾಹರಣೆಗಳು ಹೇಳಿದ್ರ, ಎಂತಿಂತ ಉದಾಹರಣೆಗಳಪ್ಪ ಅಂತ ಹೇಳಿದ್ರ ಇವರೆಲ್ಲರಿಗೂ ಗಂಡು ಸಲ್ಲಕ್ಕೆ ಬರಂಗಿಲ್ಲ.
ಹೌದ್, ಹೆಂಗ್ ಹೇಳಿದ್ರಿ? ಹಾ ಹಾ, ಇವ್ರು ಎಲ್ಲರಿಗೂ ಗಂಡಸಲ್ಲಕ್ಕೆ ಬರುದಿಲ್ಲ.
ಒಳ್ಳೊಳ್ಳೆ ಕತಿಗಳು ಉದಾಹರಣೆ ಹೇಳ್ಯಾರ ಅವ್ರು. ಯಾಕಪ್ಪ ಅಂದ್ರ ಅವು ತಲೆಯಾಗ ಬುದ್ಧಿ ಕುಂಡಿರ್ಬೇಕು ಅಂತ ಕತಿಗಳು ಹೇಳ್ಯಾರ ಹಿರಿಯರು, ಹೌದಿಲ್ಲ?
ಹೌದು ಹೌದು ಹೌದು.
ನಾವೊಂದು ಮಾತು ಹೇಳ್ತೀನಿ ನಿಮಗ, ಜಾತಿ ಹೀನನ ಮನಿ ಜ್ಯೋತಿ ತಾ ಹೀನವೇ,
ಹೆಂಗ್ರಿಪ್ಪ? ಜಾತಿ ವಿಜಾತಿ ಎನ್ನಬೇಡ
ಜಾತಿ ಹೀನನ ಮನಿ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಅನ್ನಬೇಡ ದೇವನೊಲದಾತನೇ ಜಾತ
ಸರ್ವಜ್ಞ ಅಂತ ಹೇಳ್ಯಾರ.
ಹೇಳ್ಯಾರ.
ಹೌದು
ನೋಡ್ರಿ, ಮಾತಾಡುವಂತ ದೇವರು, ನಡೆದಾಡುವಂತ ದೇವರು ಸಿದ್ದೇಶ್ವರಪ್ಪವರು, ನಮ್ಮ ಪೂಜ್ಯ ಮದಗೊಂಡೇಶ್ವರ ಮಹಾರಾಜರು,
ಹೌದು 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 ಹೌದು.
ಹೌದಲ್ಲ? ನಮ್ಮದು ಅವ್ರ ದರ್ಶನ ಅವ್ರದಿಂದ ನಾವು ಉದ್ಧಾರ ಆಗಿದ್ದೀವಿ. ಪೂಜ್ಯ ಮದಗೊಂಡೇಶ್ವರ ಮಹಾರಾಜರ ದಿಂದೇ ನಾವು ಉದ್ಧಾರ ಆಗಿದ್ದೀವಿ. ಒಂದೇ ಒಂದು ಮಾತು ಹೇಳ್ತೀನಿ ನಾನು ನಿಮಗೆ.
ಹೆಂಗ್ರಿಯಪ್ಪ?
ಸಿದ್ದೇಶ್ವರ ಅಪ್ಪಾಜಿಗಳು ಲಿಂಗೈಕ್ಯಾಗಿ ಹೋಗೋಕ್ಕಿಂತ ಪೂರ್ವದಲ್ಲಿ ಅವರು ಬರೆದಿಟ್ಟಾರ ಇಂಥ ತಾರೀಖ, ಇಂಥ ತಿಥಿ, ಇಂಥ ನಕ್ಷತ್ರ ಅಂತೇಳಿ.
ಏನ್ ಹೇಳ್ಯಾರ? ಹೌದು, ಮೊದಲೇ.
ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಗೆ ಗುರುಗಳು ಮಾಡ್ಕೊಂಡಾರ. ಅವ್ರು ಯಾಕೆ ಮಾಡ್ಕೊಂಡ್ರು?
ಹೌದು ಹೌದು, ಅವ್ರಿಗೊಬ್ರು ಗುರುಹಾರ ಬೇಕು.
ಗುರು ಬೇಕೇ, ಗುರು ಕೃಪೆ ಆದಕ್ರೆ ಮಾತ್ರ ಸದ್ಗತಿ ಅದ, ಇಲ್ಲಂದ್ರೆ ಇಲ್ಲ.
ಈ ಮನುಷ್ಯ ಜನ್ಮಕ್ಕೆ ಪ್ರತಿಯೊಬ್ಬರಿಗೆ ಗುರು
ನಮ್ಮ ಪೂಜ್ಯ ಮಧುಗೊಂಡೇಶ್ವರ ಮಹಾರಾಜರು ಆಗಿ ಹೋದ್ರು. ಈಗ ಸದ್ಯ ಎರಡು ಹೊತ್ತು ಪೂಜೆ ಆಗ್ತದಪ್ಪ ಅಂತಂದ್ರೆ ಅವರಿಗೂ ಗುರು ಅದಾರೆ.
ಅದ.
ಬಾಳ್ಯದ ಹೋಗ್ಯಪ್ಪ ಅಂತ ಹೇಳಿ ಭೀವ್ರಿಯಾಗಿ ಗುರು ಮಾಡ್ಕೊಂಡ್ರ ಅವ್ರು, ಹೌದಲ್ಲ?
ಖರೆ ಅದ್ರಿ ಮಾತು.
ಯಾಕಂದ್ರೆ ಗುರುವಿನಿಂದೇ ಸದ್ಗತಿ ಅದ, ಮುಕ್ತಿ ಅದ.
ಗುರುವಿನಿಂದ ಮುಕ್ತಿ ಅದ, ಹೌದು
ಅದಕ್ಕ ಇಲ್ರಿ ಹಿರಿಯರ, ಹಂಗ್ಯಾನ್ ಹೇಳಕ್ ಹೋಗ್ಬೇಡ್ರಿ. ಯಾಕಂತ ಕೇಳಿದ್ರೆ ನಿಮಗೊಂದು ಮಾತು ಹೇಳ್ತೀನಿ. ಸಂತ ತುಕಾರಾಮ ಮಹಾರಾಜರು ಶರೀರ ಸಂಗಟ ಸ್ವರ್ಗಕ್ಕೆ ಹೋಗ್ಯಾರ.
ಹೌದು ಹೌದು.
ಅವಾಗ ಕೇಳಿದ್ರತ್ತ, ಗುರುವಿನಲ್ಲಿ ಅನೂನ ಪರಿದಿಂದ ದುಡಿತಿದ್ರು. ಮಡದಿಗೆ ಕೇಳ್ತಾರ ಅವ್ರು ಹೋಗಾಗ ಹೆಂಡತಿಗೆ, ನಡಿ ಏನೋ ಎಲ್ಲಾರಿಗಿ ಯಮಧೂತ್ರ ಕರ್ಯಾಕ ಬರ್ತಾರ, ಇವತ್ತು ಶಿವಧೂತ್ರ ಬಂದಾರ ಕರ್ಯಾಕ.
ಏನ್ ಕೇಳ್ತಾರೆಪ್ಪ? ಹೌದ್ ಹೌದು.
ಪುಷ್ಪಕ್ಕ ವಿಮಾನ ತಂದಾರ, ವಿಮಾನ ತಂದಾರ.
ಪುಷ್ಪಕ ವಿಮಾನ
ವಿಮಾನದಾಗ ಕೂತು ನಾವು ನೀವು ಸ್ವರ್ಗಕ್ಕೆ ಹೋಗುದ
ಕರೀತಾರೆ ಎಲ್ಲರಿಗೆ.
ಕರೀಲ ಹತ್ಯಾರ.
ಹೌದ್,
ಎಷ್ಟು ಮಂದಿ ಬರೋರಿದ್ರಿ ನಡ್ರಿ ಅಂದಾಗ ಹೆಂಡತಿ ಜಿಜಾತಾಳ,
ಯಾರು ಹೋಗ್ಬೇಡ್ರಿ.
ನನ್ನ ಕೊಳೆ ಮೇಲೆ ನನಗ್ ಕೊಳೆ ಮೇಲೆ ತಾಳಕಿ.
ಹೌದ್,
ನಡಿ, ಏನೋ ಅವಕಾಶ ಸಿಕ್ಕದ ನಡಿಯತ್ತಾನೆ ಹೆಂಡತಿಗೆ, ನನಗ ಕೊಳೆ ಮೇಲೆ ತಾಳ ಪುಷ್ಪುಖ ವಿಮಾನದಾಗ ತುಕಾರಾಮ ಮಹಾರಾಜ ಕೂತ್ರು, ಕೂತು ಸ್ವರ್ಗಕ್ಕೆ ಹೊಂಟು.
ಹೌದು.
ಏನೋ ಆ ವಿಮಾನ ಹಾರಿ ಮುಂದಕ್ಕೆ ಹೋತಿತ್ತು, ಟಾಟಾ ಮಾಡ್ತಾರೆ, ಹೋಗಿ ಬರ್ತಾ ಹೋಗಿ ಬರ್ತಾ ತಾರ.
ಹೌದು ಹೌದು.
ಆ ಸಮಯದಾಗ ನಾನು ಬರ್ತಾ ನಾನು ಬರ್ತಾನೆ ಹೋಯ್ತು.
ಈ ಗುರುವಿನ ಆಜ್ಞೆ ಮೀರ್ತದ ಹಿಂಗಾಗ್ತದ.
ಹಿಂಗಾಗ್ತದೆ.
ಹೌದು.
ಗುರುವಿನ ಆಜ್ಞೆ ಯಾರು ಮೀರ್ಯಾರೋ ಅವರಿಗೆ ಸದ್ಗತಿ ಇಲ್ಲ ಅಂತ ಹೇಳ್ತಾನ ಜ್ಞಾನಿ.
ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು
ಗುರುವಿನಲ್ಲಿ ಇರಬೇಕು, ಗುರುವಿನ ಮುಕ್ತಿ ಪಡಿಬೇಕು ಅನ್ನೋ ಮಾತ ಯಾವನಲ್ಲಿ ಅದ ಅವ ಮಾತ್ರ ಸದ್ಗತಿ ಹೊಂದಾಕ ಸಾಧ್ಯ ಅದ. ಈಗ ಹೇಳಿದ್ರು ಅವರು, ಅಂಥವ್ರಿಗೆ ಗಂಡಸರ ಅನ್ನಬೇಕು.
ಹೌದು ಹೌದು.
ನಾವು ನೀವು ಕೂಡ ಅದಕ್ಕೆ ಪೂಜ್ಯ ಮಹಾರಾಜರು ಹೇಳ್ಯಾರ, ನಮ್ಮ ಮಧುವಣ್ಣ ಮಹಾರಾಜರು, ಭಯ ಬಿಟ್ಟು ದೇವರಾಗಕ್ಕೆ ಯಾವ ಸಾಧನೆ ಇಲ್ಲ,
ಏನ್ ಹೇಳ್ಯಾರ? ಏನ್ ಹೇಳ್ಯಾರ? ಧ್ಯೇಯ ಬೇಕೇ ಬೇಕು.
ಭಯ ಬೇಕು.
ಹೌದು.
ಎಷ್ಟೋ ಜನ್ಮ ತಿರುಗಿ ತಿರುಗಿ ಬಾನಿ, ಆದರೂ ಕೂಡ ನೀ ಮನುಷ್ಯನಾಗಬೇಕಾಗಿದ್ರೆ, ಮಹಾತ್ಮನಾಗಬೇಕಾಗಿದ್ರೆ, ಶರಣನಾಗಬೇಕಾಗಿದ್ರೆ ಆ ಗುರುವಿನ ಗುಲಾಮನೇ ಮೊದಲಾಗು.
ಹೌದು ಹೌದು.
ಮೊದಲು ನೀ ಏನಾರೇ ಆಗು, ಆದ್ರೆ ಗು ಮೊದಲ ಮಾನವನಾಗು, ಗುರುವಿನ ಗುಲಾಮನಾಗು.
ಆದ್ರೆ ಮೊದಲು ಮಾನವನ. ಹೌದು ಹೌದು.
ಹೌದಲ್ಲ? ಅವಾಗ ಮಾತ್ರ ಮುಕ್ತಿ ಹೊಂದಾಕ ಸಾಧ್ಯದ್ರಿ ಹಿರಿಯರ ಅನ್ನೋ ಮಾತ ನಿಮ್ಮ ಮುಂದೆ ಹೇಳುತ್ತಾ ಮತ್ತೊಂದು ಮಾತುಗಳು ನೆನಪಿಗೆ ಬರ್ತಾವ ನಮಗ. ಹೆಂಗಂತ ಕೇಳಿದ್ರೆ,
ಹೆಂಗ್ರಿಪ್ಪ?
ಇದು ಆಲಗೂರು ಊರ, ಒಳ್ಳೆ ವಿದ್ವಾಂಸ ಬಲ್ಲಿದ ಜ್ಞಾನಿಗಳ ಊರ,
ಹೌದು. ಇದು ಒಂದು ಕಲಾವಂತರ ಊರದು,
ಕಲಾವಂತರ ಊರದ, ಬಹಳ ದೊಡ್ಡ ದೊಡ್ಡ ಕಲಾವಿದರು. ಈ ಸಿದ್ಧಲಿಂಗ ಕುಂಬಾರಾಳದ ಹುಡುಗ ಹಿರಿಯ ಕುರುಬರ ಅಂತ ಹೇಳಿ ಬಂದಾರ.
ಹೌದು
ಅವರು ರೊಕ್ಕ ಕೊಟ್ಟಿಲ್ಲ ಕೇಳಿದ್ನ, ಅವ್ರದ್ದು ಹೆಸರನ್ನ ಬಹಳ ಕಡೆ ಕೇಳಿದ.
ಹೌದು ಹೌದು. ಬಹಳ ಮಂದಿ ಬಾಯಾಗ ಓಡಾಡ್ತದ ಈಗ ಸದ್ಯಕ್ಕೆ.
ಈಗ ಸದ್ದು ಓಡಾಡಕತ್ತದ, ಆದ್ರೆ ನಮ್ಮ ಮುಂದಿನ ಓಡಾಡಿಲ್ಲ.
ಹೌದ್.
ಅದನ್ನು ನಿಮಗೆ ಹೇಳ್ತನ.
ಹಾ ಹಾ ಹೌದ್.
ಯಾಕ ಅದು ನನಗೆ ಗೊತ್ತಿಲ್ಲ. ನಮ್ಮ ಚಿಮ್ಮಡಿ ಇಟ್ಟಲ್ಲದ್ರೆ ಭಾಳ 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 ಮಾರ್ಮಿಕವಾಗಿ ಹೇಳ್ತಾನ.
ಹೌದು. ಇವರು
ಚಿಮ್ಮಡಿ ಇಟ್ಟಲ್ಲ ಅವನ ಕತಿ ಅವನ ಮಾತ ಅದು ಕೇಳ್ಬೇಕು ಹಂಗ ಹೇಳ್ತಾನ.
ಹೌದ್.
ಅಟ್ಟು ಓಟ್ನು ಹಾಲು ಭಯಾಗ.
ಹಾ
ಆದ್ರೂ ಇಟ್ಟನ್ನು ನಮ್ಮ ಕೈಯಾಗ ಸಿಕ್ಕಿಲ್ಲೇನ. ಆ ಸಿಕ್ಕಾಗಿ ಹೆಂಗ ಆಗ್ತದ, ನಮ್ದಾಗ್ತದ ನಾವು ಫಜೀತಿ ಆಗ್ತದ ಗೊತ್ತಿಲ್ಲ.
ಹೌದು ಹೌದು.
ಅದನ್ನು ಒಂದು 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 ನಮ್ಮ ತಲೆಯಾಗ ಅದೇ ಅವನು ನಮ್ಮವನೇನ. ಅದಕ್ಕೆ ಅಣ್ಣ ಬಸವಣ್ಣಂದನ, ಇವನ್ ಯಾರವ ಇವನ್ ಯಾರವ, ಇವ ನಮ್ಮವ ಇವ ನಮ್ಮವ,
ಹೌದು. ಎಂದ ಅನಸಯ್ಯ.
ಇವ ನಮ್ಮ ಮನಿ ಮಗನೆಂದೆನಸೆಯತ.
ಹೌದ್.
ಮಹಾತ್ಮ ಅಣ್ಣ ಬಸವಣ್ಣ ಹೇಳ್ಯಾನಿದು. ಅವಾಗ ಕಲ್ಯಾಣ ಮಂಟಪದೊಳಗ ಅಣ್ಣ ಬಸವಣ್ಣವರಿಗೆ ಅಲ್ಲಮಾ ಪ್ರಭುಗಳು ಪ್ರಶ್ನೆ ಮಾಡಿದ್ರತ್ತೆ.
ಏನು ಮಾಡಿದ್ರಿಯಪ್ಪ?
ಇಲ್ಲಿ ಓ ಬಸವಣ್ಣ, ಲಕ್ಷದ ತೊಂಬತ್ತಾರು ಸಾವಿರ ಮಂದಿ ಪುರಾತನರು, ಹೌದಲ್ಲ?
ಹೌದ್ ಹೌದು ಹೌದು.
ಅರವತ್ತ ಮೂರು ಮಂದಿ ಪುರಾತನರು, ಲಕ್ಷ ತೊಂಬತ್ತಾರು ಸಾವಿರ ಜಂಗಮರು, ಹೌದಲ್ಲ?
ಪುರಾತನರು, ಗಣಂಗ. ಹೌದ್ ಹೌದು.
ನೀವು ಎಷ್ಟಿದ್ದೀರಿ ಇದ್ರೊಳಗ ಸ್ವರ್ಗಕ್ಕೆ ಯಾರು ಹೋಗ್ತೀರಿ?
ಅಣ್ಣ ಬಸವ
ಹೋಗಿ ಯಾರು ಬರ್ತೀರಿ ಅಂತ ಹೇಳಿ ಅನುಭವ ಮಂಟಪದಾಗ ಕೂತು ಪ್ರಶ್ನೆ ಮಾಡಿದ್ರತ್ತ. ಆ ಸಮಯದಾಗ ಅಣ್ಣ ಬಸವಣ್ಣ ಎಲ್ಲಾರು ಗಪ್ಪ ಕೂತಿರತ್ತ.
ಅವಾಗ
ಅಣ್ಣ ಬಸವಣ್ಣ ಉತ್ತರ ಕೊಟ್ಟತ್ತ ಅಲ್ಲಮಾ ಪ್ರಭುಗಳಿಗೆ, ಅಪ್ಪ
ಏನಂತ ಕೊಟ್ಟನ್ರಿ?
ಅಪ್ಪ ನಿನ್ನ ಅಪ್ಪನಿದ್ರೆ ನಾನು ಹೋದರೆ ಹೋಗಬಹುದು, ನಾನು ಹೋದರೆ ಹೋಗಬಹುದು ಅಂದಾನ.
ಹೌದ್ ಹೋಗು. ಅವಾಗ
ಏನದು? ಏನವಾಗ ಏನದು ಹೋಗುದು? ನಾನಂತ ಅಹಂಕಾರ ನನ್ನಲ್ಲಿ ಹೋದಕ್ರೆ ಮಾತ್ರ ಹೋಗಿ ಬರ್ತೇನಂದನವ.
ಹೌದು ಹೌದು, ಮಾತಿನಲ್ಲಿ ಮರ್ಮದ.
ಹೌದಿಲ್ಲ? ಮರ್ಮದ ಅದರ ತಾತ್ಪರ್ಯದ.
ಹೌದ್,
ಅದಕ್ಕೆ ಇಂತಿಂತ ಶರಣರ ವಚನಗಳು. ಈಗ ಸಂತ ಚೋಕುಬ ಆದ ಆಗಿ ಹೋದ
ಈ ಭೂಮಿ ತಲೆ ಮೇಲೆ.
ಈ ಭೂಮಿ ತಲೆ ಮ್ಯಾಗ ಪಂಡರಪುರದಾಗ ಮೊದಲಿನ ದರ್ಶನ ಆದ ಒಂದು.
ಹೌದ್,
ಕೀಳ ಕುಲದಾಗ ಹುಟ್ಟ್ಯಾನ ಅಂತ ಹೇಳಿ ತಿಳ್ಕೊಂಡು ಮನಿ ಒಳಗೆ ಹೆಂಡತಿ ಬಾ ಬಾಣೆತನ ನಡೆದಿತ್ತು. ಸಂತ ಚೋಕುಬ ಪಂಡರಿನಾಥನ ವಾರಿ ಹೋಗ್ತಿದ್ದ,
ಹೌದು, ವಿಠ್ಠಲನ ದರ್ಶನಕ್ಕಾಗಿ
ದರ್ಶನಕ್ಕಾಗಿ ಹೋಗ್ತಿದ್ದ. ಪಂಢರಪುರ ವಿಠ್ಠಲ ವಿಠ್ಠಲ ಅಂತ ಹೇಳಿ ಆ ಬಾಯಿಲಿ ನುಡಿತಿದ್ದ.
ಅವಾಗ ಹಾ
ಪಂಡರಪುರದಾಗ ಹೋಗಿದ್ದ, ಮನಿ ಒಳಗೆ ಹೆಂಡತಿ ಬಾಣತನ ನಡೀತು.
ಹೌದ್,
ಈ ಕೀಳ ಕುಲದವರದಾರ, ಇವ್ರಿಗೆ ಯಾರಿಗ ಮುಟ್ಟಿಸ್ಕೋಬೇಡ್ರಿ ಅಂತ ಹೇಳಿ ತಿಳ್ಕೊಂಡು
ಊರು ಜನ
ಧಿಕ್ಕಾರ ಮಾಡ್ತಿದ್ರು.
ಹೌದು ಹೌದು.
ಆ ಸಮಯದಾಗ
ಏನಾಯ್ತ್ರಿಪ್ಪ?
ಮನಿ ಒಳಗ ಪ್ರಸ್ತುತಿ ಸಮಯ ಬಂದಾದ, ಹೆಂಡತಿದ ಹುಳಂಕಾರ ತ್ರಾಸ ನಡೆದಾದ. ಅವಾಗ ತಾಳ ಎಲ್ಲಿ ಹೋದ ನನ್ನ ಗಂಡ?
ಏನತ್ತಾಳ್ರಿಪ್ಪ? ಹೌದ್,
ಭಗವಂತ ಇಟ್ಟೆಲ್ಲ ನೀರು ಒಳ್ಳೆ ಸದ್ಬುದ್ಧಿ ಕುಡಿಬೇಕಲ್ಲೋ ಅವನಿಗೆ ತಾಳ, ಗಂಡಗೆ ಹೇಳಬೇಕಲ್ಲ ನೀರು ತಾಳ.
ಗಂಡಿಗೆ ಹೇಳ್ಬೇಕಲ್ಲ ನೀಯರೇ. ಹೌದ್,
ಆ ಸಮಯದಾಗ
ಸಾಕ್ಷಾತ್ ವಿಠ್ಠಲ.
ಸಾಕ್ಷಾತ್ ವಿಠ್ಠಲ ಪಂಡರಿನಾಥ ಹರಕ ಸೀರೆ ಉಟ್ಟುಕೊಂಡು ಆ ಸಂತ ಸೋಕುವನ ಹೆಂಡತಿ ಬಾಣತನ ಮಾಡಿಕೊಂಡು ಹೊಲಸ್ಸು ಬಳದಾನ.
ಹೌದ್ ಹೌದ್ ಹೌದು ಹೌದ್ ಹೌದ್
ಹೌದಲ್ಲ? ಅವನಿಗೆ ಎಂತ ಗಂಡಸನ್ಬೇಕು, ಎಲ್ಲ ಗುರು ಅನ್ಬೇಕು, ಹೌದಲ್ಲ?
ಹೌದ್ ಹೌದು, ಗಂಡಸರ ಗಂಡ್ರಿ ಅವ.
ಯಾಕಂತ ಕೇಳಿದ್ರೆ ಹಾ ಗಂಡಸರ ಗಂಡನೇವ, ಅವನೊಬ್ಬ ಗಂಡಸರ ಗಂಡನೇ.
ಯಾಕ್ರಿಪ್ಪ? ಹೌದ್
ಸಾಕ್ಷಾತ್ ಕಲಿಯುಗದಾಗ ಕಲಂಕಿ ಅವತಾರ ಅದೊಂದು.
ಹೌದ್
ಹೌದಲ್ಲ? ಅಂತವ ಸಂತ ಚೋಕುವನ ಹೆಂಡತಿ ಬಾಣ್ತಾನ ಮಾಡ್ಕೊಂಡು ಕಸ ಹೊಲಸ ಬಳದಾನ, ಹೇಲರಿ ಬಿ ಹೋಗದಾನ, ಕೂಸಿನ ಆರೈಕೆ ಮಾಡ್ಯಾನ, ಹೆಣ್ಣು ಮಗಳ ಆರೈಕೆ ಮಾಡ್ಯಾನ.
ಹೌದ್
ಅಂದ್ರ ಅವನಲ್ಲಿ ಎಂತ ತಾತ್ಪರ್ಯ ಇರಬೇಕು. ಇವ ಗುರು ಸ್ವರೂಪಿಯಲ್ಲಿ ಅದಾನ. ಹೌದಲ್ಲ?
ಹೌದು ಹೌದು,
ಗುರುನಾಥನಲ್ಲಿ ಇಂಥ ತಾಕತ್ತದ,
ಗುರುವಿನಲ್ಲಿ ಅಂತ ಶಕ್ತಿ ಅದು.
ಶಕ್ತಿ ಅದ. ಗುರು ಇಲ್ಲದೆ ಯಾರಿಗೆ ಸದ್ಗತಿ ಇಲ್ಲ, ಯಾ ದೇವರಿಗೂ ಇಲ್ಲ. ಮೂವತ್ತ್ ಮೂರು ಕೋಟಿ ಇರ್ಲಿ, ಅವ್ರ ಅರವತ್ತಾರು ಕೋಟಿ ಇರ್ಲಿ, ಯಾರೇ ಇರ್ಲಿ, ಆದ್ರೂ ಕೂಡ ಅವರಲ್ಲಿ ಇಲ್ಲ ಅನ್ನೋ ಮಾತನ್ನು ನಿಮ್ಮ ಮುಂದೆ ಹೇಳುತ್ತಾ.
ದಾದಾಗಳಂತ ದೃಷ್ಟಾಂತ ಕೊಟ್ರೆ ನಮಗ್ ಸಂಶಯ ಬರ್ತದ್ರಿ ಇದು.
ಹಾ,
ಏನಪ್ಪಾ ಅಂತ ಕೇಳಿದ್ರ, ಮೂವತ್ತ್ ಮೂರು ಕೋಟಿ ದೇವತೆ ದೇವತೆಗಳು ಅರವತ್ತಾರು ಕೋಟಿ ದೈತರು ಆ ಪಂಕ್ತಿ ಒಳಗ್ ಕುತ್ತಾಕ್ರ ಒಂದು ಬಟ್ಟಿಲೆ ವಿಷ ನೀಡ್ತಿದ್ರು, ಒಂದು ಬಟ್ಟಿಲೆ ಅಮೃತ ನೀಡ್ತಿದ್ರು ಅನ್ನೋ ಮಾತು ಹೇಳಿದ್ರು.
ಹೌದು.
ಆದ್ರೆ ಯಾಕೆ ವಿಷಯ ತಪ್ಪು ಅನಿಸ್ತದ ಅಂತ ಕೇಳಿದ್ರ, ಸಮುದ್ರ ಮಥನ ಮಾಡುವಂತ ಮೊದಲು ಹುಟ್ಟಿದ ಕಾಳಿಕೋಟೆ ವಿಷ.
ಯಾಕೆ ಅನಿಸ್ತದ್ರಪ್ಪ? ಹೌದು.
ಆ ಕಾಳಿಕೋಟೆ ವಿಷ ಹುಟ್ಟಿದ ಮೇಲೆ ಅದನ್ನು ಕುಡದವ್ರು ಯಾರು?
ಯಾರಪ್ಪ?
ಪರಮಾತ್ಮ.
ಹಾ ಹಾ,
ಅದು ಅಲ್ಲೇ ಖುಲ್ಲ ಆಗ್ಯಾದ.
ಹೌದು ಹೌದು.
ಅಮೃತ ಹುಟ್ಟಿದ ಹಿಂದಿಂದು.
ಹಾ ಹಾ, ಇರ್ಲಿ ಇರ್ಲಿ. ಯಾಕಂತ ಕೇಳಿದ್ರೆ ಅವ್ರಿಗೆ ವಿಷಯ ಇಟ್ಟಾರ.
ಯಾಕ್ರಿಪ್ಪ?
ಅವ್ರು ಏನಾರ ಪ್ರಶ್ನೆ ಉತ್ತರ ಹೆಂಗ್ ಮಾಡಿದ್ರಪ್ಪ ಅದ್ರ ಅದ್ರ ಕಡೆ ಹೋಲಕ್ ಬರ್ತಿತ್ತು.
ಏನಿಟ್ಟಾರ್ರಿ?
ಯಾಕಂತ ಕೇಳಿದ್ರೆ ನನಗೂ ಓಡಾಡ್ತಿತ್ತು ಅಂತ ತಲ್ಯಾಗ.
ಏನ್ರಿಪ್ಪ?
ಮೊದಲೇ ಓಡಾಡ್ತಿದ್ದವ್ರು ಮಾರ್ಗದೊಳಗೆ ಹಾಡಿ ಹಾಡಿದ್ರಲ್ಲ,
ಹೌದ್. ಇನ್ನೊಂದು ಮಾತದು,
ಗಂಡಸರಿಗೆಲ್ಲ ಸೀರೆ ಉಡ್ಸ್ಯಾರ ಅಂತೇಳಿ ಹಿಂಗ ಹಾಡಿದ್ರಲ್ಲ ಅವರು. ಎಲ್ಲಮ್ಮನ ಕೈಯ ಕಾಲ ಹೋಗಿದ್ದಲ್ಲ, ಆ ಎಲ್ಲಮ್ಮಗೆ ಯಾರು ಉಡ್ಸದ ಸೀರೆ? ಹಿಂಗ ಕೇಳಂಗಿತ್ತು ನನಗೆ ಬಹಳ ಇತ್ತು ಪ್ರಶ್ನೆ ಕರೆ.
ಹೌದೌದು.
ಆದ್ರ ಅದು ಬ್ಯಾಡಿಗೆ.
ಇನ್ನೊಂದು ವಿಷಯ.
ಹಿರಿಯರದಾರ, ನಮ್ಮ ಒಳ್ಳೆ ಬುದ್ಧಿ ಕಲಿಸೋರದಾರ, ಅವರು ಬುದ್ಧಿ ಕಲುದು ಅನ್ನೋ ಮಾತು ನಿಮ್ಮ ಮುಂದೆ ಹೇಳಿ ಒಂದು ಸುಂದರವಾದಂತ ನಾಲ್ಕು ನೋಡಿ ವಿಚಾರ. ಹೌದಲ್ಲ? ಹೌದು.